Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಬೆಳಗ್ಗೆಯಿಂದ ವ್ಲಾಗ್ನ ಶುರು ಮಾಡ್ತೀನಿ. ಬೆಳಗ್ಗೆ ಎಲ್ಲ ಮಧ್ಯಾಹ್ನದಿಂದ ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ನನ್ನ ವ್ಲಾಗ್ನ ಶುರು ಮಾಡೋದಕ್ಕೂ ಮುಂಚೆ ನನ್ನ ಚಾನಲ್ನ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನನ್ನ ವಿಡಿಯೋನ ಪೂರ್ತಿ ನೋಡಿ ಅಂತ ಕೇಳ್ಕೊತೀನಿ. ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ನಮ್ಮ ವಿಡಿಯೋನ ನೀವು ಪೂರ್ತಿ ನೋಡಿದ್ರೇ ನಿಮ್ಗೆ ಇಷ್ಟ ಆಗುತ್ತೆ ಅಲ್ವಾ? ಅದರಲ್ಲಿ ಯಾವುದಾದ್ರೂ ಒಂದಾದರೂ ಇಷ್ಟ ಆಗುತ್ತೆ. ಸೊ ಅದಕ್ಕೋಸ್ಕರ ಹೇಳ್ತೀನಿ, ಪೂರ್ತಿ ನೋಡಿ ಅಂತ ಕೇಳ್ಕೊತೀನಿ. ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಓಕೆ ಫ್ರೆಂಡ್ಸ್, ಬನ್ನಿ ಇವತ್ತಿನ ವ್ಲಾಗ್ನ ಶುರು ಮಾಡೋಣ. ತಿಂಡಿ ಅಂತೂ ಆಯಿತು ಎಲ್ಲರದು. ಏನು ತಿಂಡಿ ಮಾಡಿದೆ ಮಗನೇ? ಇವತ್ತು ಗೊಜ್ಜಿತ್ತು. ಸೊ ಇವತ್ತು ನೆಲ ಒರೆಸೋದು ಇತ್ತು. ನಾನು ದಿನಬಿಡ್ತೀನಿ ನೆಲ ಒರೆಸ್ತೀನಲ್ವಾ. ಸೊ ಫಸ್ಟ್ ನಾನು ಕೆಲಸ ಮುಗಿಸ್ಕೊಂಡೆ. ಮುಗಿಸ್ಕೊಂಡಾದಮೇಲೆ ತಿಂಡಿ ತಿಂದಿದ್ದಾಯಿತು. ಗೊಜ್ಜಿತ್ತು, ಅದಕ್ಕೋಸ್ಕರ ಅನ್ನ ಮಾಡಿದೆ. ಸೊ ರಾತ್ರಿ ಚಪಾತಿ ಮಾಡಿದ್ನಲ್ಲ, ಚ ನನಗೆ ಚಪಾತಿ ಇದ್ದರೆ ಸ್ವಲ್ಪ ಇಷ್ಟ. ನನಗೆ ರಾತ್ರಿ ಚಪಾತಿ ಅಟ್ಲೀಸ್ಟ್ ಒಂದಾದರೂ ಇಟ್ಕೊಂಡಿರ್ತೀನಿ ನನಗೆ. ಸೊ ನಾನೊಂದು ಚಪಾತಿ ತಿಂದೆ, ಚಿತ್ರಾನ್ನ ತಿಂದೆ. ನನ್ನ ಮಗ ಅಂತೂ ಇವತ್ತು ನೋಡಬೇಕು, ನಮ್ಮ Teju ಎಷ್ಟೊತ್ತಿಗೆ ಎದ್ದೇಳ್ತಾನೋ ಅಂತ ಅಂದ್ಬಿಟ್ಟು ನೋಡಬೇಕು ಅಂತಲೇ ಅವನು ಎಬ್ಬರಿಸಲಿಲ್ಲ. ಎದ್ದಿದ್ದಾನೆ ಹತ್ತುವರೆಗೆ ಎದ್ದವನೇ. ಅದು ಒದ್ದಾಡಿ ಒದ್ದಾಡಿ ನಮ್ಮ ಚೋಟು ಹೋಗಿ ತೀಟೆ ಮಾಡಿದ್ದಕ್ಕೆ ಎದ್ನ ಏನೋ ನನಗಂತೂ ಗೊತ್ತಿಲ್ಲ. ನೋಡೋಣ ಎಷ್ಟೊತ್ತಿಗೆ ಎದ್ದೇಳ್ತಾನೆ ಅಂತಲೇ ಬಿಟ್ಟಿದ್ದೆ. ಹತ್ತುವರೆಗೆ ಎದ್ದ. ನಮ್ಮದೆಲ್ಲ ಸ್ನಾನ ಪೂಜೆ ಎಲ್ಲ ಆದಮೇಲೆ ಅವನ್ನ ಎಬ್ಬರಿಸಿ ಸ್ನಾನಕ್ಕೆ ಕಳಿಸಿ, ನೀ ಸ್ನಾನ ಮಾಡೇ ತಿಂಡಿ ತಿನ್ನಬೇಕು ಅಂತ ಹೇಳ್ಬಿಟ್ಟು ಅವನದು ಎಲ್ಲ ತಿಂಡಿ ಎಲ್ಲ ಆಯಿತು. ಈಗ ಮಾವಿನ ಹಣ್ಣು ತಿನ್ನೋ ಟೈಮ್.
ಬರಿಬೇಕು ಅಂದರೆ ಸಾಕು, ನಮ್ಮ ಚೋಟಿಗೆ ನಿದ್ದೆ ಬರುತ್ತೆ. ನಿನ್ನೆ ಯಾರೋ ಒಬ್ರಿಗೆ ಟ್ಯೂಷನ್ ಜ್ವರ ಬಂದ್ಬಿಟ್ಟಿತ್ತು. ಯಾರಿಗೆ ಟ್ಯೂಷನ್ ಜ್ವರ ಅಲ್ವಾ?
ನಂಗೆ
ಏನು ನೆನ್ನೆ ಬೆಳಗ್ಗೆಯಿಂದ ನಮ್ಮ ಚೋಟು ಟ್ಯೂಷನ್ ಶುರು ಇವತ್ತಿಂದ ಅಂತ ಹೇಳಿದ್ದಕ್ಕೆ ಹೋಗೋದ್ಗೋ ಮನಿಕೊಂಬಿಟ್ಟವ್ರೆ. ಅಮ್ಮ ನಂಗೆ ಯಾಕೋ ಚಳಿ ಚಳಿ ಆಗ್ತಾಯಿದೆ ಅಮ್ಮ, ಚಳಿ ಚಳಿ ಅಂತ ಅಂದ್ಬಿಟ್ಟು ಏನು ಫುಲ್ ಸೀರಿಯಸ್ಸು. ನಾನು ಯಾಕೆ ಇವ್ನು ಹಿಂಗಿದ್ದಾನೆ ಸೈಲೆಂಟಾಗಿ, ಏನಾದರೂ ಇವ್ನಿಗೆ ಸುಸ್ತಾಗ್ತಿರ್ಬೋದಾ ಅಥವಾ ಜ್ವರ ಬಂದಿರ್ಬೋದಾ ಅಂತ ನಾನು ಅಂದ್ಕೊಂಡ್ರೆ ಹ್ಞೂ ಏನಿಲ್ಲ, ಫುಲ್ ಹೋಗ್ಬಿಟ್ಟು ಬೆಡ್ಶೀಟ್ ಹೊತ್ಕೊಂಡು ಮನಿಕೊಂಬಿಟ್ಟವನೆ ಫುಲ್ಲು.
ಜ್ವರ ಬಂದೈತೆ.
ಏನೋ ಒಂಥರ ಏನೋ ಆಗ್ಬಿಟ್ಟಿದ್ಯೇನೋ ಅನ್ನೋ ಥರ, ಪಾಪ ಹೋಗ್ಬೇಡ ಬಿಡಪ್ಪ ಅನ್ಬೇಕು, ಹಂಗೆ ಎಕ್ಸ್ಪ್ರೆಷನ್ ಕೊಟ್ಕೊಂಡು ಹಂಗೆ ನಾಟಕ ಮಾಡ್ತಾ ಇದ್ದ ನಮ್ಮ ಚೋಟು. ಅದನ್ನು ಏನಂತ ಕರೀತಾರೆ? ಟ್ಯೂಷನ್ ಜ್ವರ ಅಂತ ಕರೀತಾರೆ ಅದನ್ನು, ಅಲ್ವಾ ಚೋಟು? ಆಮೇಲೆ ಸ್ವಲ್ಪ ಹೊತ್ತಾದ್ಮೇಲೆ ಎದ್ಬಿಟ್ಟ. ಎದ್ಬಿಟ್ಟೋಗಿ ಅವ್ರ ಅಣ್ಣನ ಜೊತೆ ಫ್ರೆಂಡ್ ಜೊತೆ ಹೋಗ್ಬಿಟ್ಟು ಕ್ರಿಕೆಟ್ ಆಡ್ಕೊಂಡು ಬಂದ. ಕ್ರಿಕೆಟ್ ಆಡೋಕೆ ಹೋಗೋ ಈ ಹುಮ್ಮಸ್ಸು, ಕ್ರಿ ಟ್ಯೂಷನ್ಗೆ ಹೋಗೋ ಹುಮ್ಮಸ್ಸೇ ಇರಲಿಲ್ಲ. ಆಮೇಲೆ ತಿರ್ಗಾ ಕ್ರಿಕೆಟ್ ಆಡ್ಕೊಂಡು ಬಂದು ಸ್ವಲ್ಪ ಹೊತ್ತು ಊಟ ಮಾಡಿ ನಾನು ಮನಿಕೋಬೇಕು ಅಂದ. ಹಾಫ್ ಆನ್ ಅವರ್ ಮನಗಿಸಿ ನೆನ್ನೆಯಿಂದ ಟ್ಯೂಷನಿಗೆ ಕಳಿಸ್ತಾ ಇದ್ದೀವಿ. ಅದು ಟ್ಯೂಷನ್ಗೆ ಹೆಂಗೆ ಹೋದ ಅಂದರೆ ಹತ್ಕೊಂಡು ಸುರಿಸ್ಕೊಂಡು ಹೋದ ಟ್ಯೂಷನ್ಗೆ. ಹೋದ್ಮೇಲೆ ಅಲ್ಲಿ ವಾಪಸ್ ಬಂದವನೇ, ಯಾರೂ ಇಲ್ಲ ಕಣಮ್ಮ, ಚಪ್ಪಲಿಗಳು ಯಾವೂ ಇಲ್ಲ ಅಂತ. ಮತ್ತೆ ಯಾರು ಟ್ಯೂಷನ್ ಅಟ್ಟಿಗೆ ಫೋನ್ ಮಾಡಿದೆ, ಅವಾಗ ಇದ್ದೀನಿ ಅಂದರು. ಅವಾಗ ಹೋದ.
ಯಾವುದು?
ಬರಿಯಪ್ಪ ಬೇಗ ಬೇಗ.
ಸುಜಲಾ ಸುಫಲಾ
ಓಕೆ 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 ಓಕೆ.
ಎಷ್ಟಾಯಿತು ಎಷ್ಟಾಗಾಯ್ತು?
Eighty three.
ಅಷ್ಟೇ, ಹಂಡ್ರೆಡ್ ಪರ್ಸೆಂಟ್ ಆಗೋರ್ಗು ಬಿಡ್ಬೇಕು ತಾನೆ. ನಮ್ಮ ಮನೇಲಿ ಇವಾಗ ರಜೆ ಬಂದಾಗಿದೆ, ಅದರಲ್ಲೂ ಮಾವಿನ ಹಣ್ಣು ತಂದಾಗಿಂದ ಊಟ ಕಡಿಮೆ ಮಾಡ್ಬಿಟ್ಟಿದ್ದೀವಿ ನಾವು. ನಾಲ್ಕು ಜನನೂ ಅಷ್ಟೇ ಊಟ ಕಡಿಮೆ ಮಾಡ್ಬಿಟ್ಟಿದ್ದೀವಿ, ಮಾವಿನ ಹಣ್ಣು ತಿಂತಾಯಿದ್ದೀವಿ. ಒಂದು ಟೈಮ್ ಊಟ ಬಿಟ್ಟು ಮಾವಿನ ಹಣ್ಣು ತಿಂತಾಯಿದ್ದೀವಿ ನಾವು. ನಾವು ಯಾವಾಗಲೂ ಅಷ್ಟೇ, ಈ ಸೀಸನ್ ಬಂತು ಅಂದರೆ ಮಾವಿನ ಹಣ್ಣು ಕಿತ್ಕೊಂಬಂದಿರ್ತೀವಲ್ಲ, ಮಾವಿನ ಹಣ್ಣು ತಿಂದ್ಬಿಡೋದು. ಹೋದ್ ಸರಿ ಅಂತೂ ಬೇಗ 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 ಹಣ್ಣಾಗ್ಬಿಟ್ಟಿತ್ತಲ್ವ Teju?
ಹ್ಞೂ
ಹೋದ್
ಹ್ಞೂ, ಅದು ಇದ್ರಲ್ಲಿ ಇವಾಗಲೂ ಅಷ್ಟೇ ಬೇಗ ಬೇಗ ಹಣ್ಣಾಯ್ತವೆ. ಇಡೀ ಎಲ್ಲ ಕಲರ್ ಬಂದ ಚೆನ್ನಾಗಿ ಅರ್ಧ ಅರ್ಧ ಅರ್ಧ
ಏ ಹೋದ್ ಸರಿ ಇದಕ್ಕಿಂತ ಜಾಸ್ತಿ ಕಿತ್ಕೊಂಬಂದಿದ್ವಿ, ಅದು ಹಣ್ಣಾಗ್ತಿತ್ತು ನಮಗೆ.
ಒಂದ್ ದಿವ್ಸಕ್ಕೆ ಹತ್ತದೇ ಹಣ್ಣಾಗವು.
ತಿಂದು ತಿಂದು ಸಾಕಾಗಿ ವೇಸ್ಟ್ ಎಷ್ಟೋ ವೇಸ್ಟು ಸ್ವಲ್ಪ ಆಗಿದ್ದಾವೆ ಹೋದ ವರ್ಷ. ಈ ವರ್ಷ ಅಷ್ಟೊಂದೇ ಸಿಗಲಿಲ್ಲ ನಮಗೆ, ಸ್ವಲ್ಪನೇ. ಬೆಳಗ್ಗೆ ತಿಂಡಿ ತಿನ್ನೋ ಅಷ್ಟೊತ್ತಿಗೆ ಹನ್ನೊಂದುವರೆ ಆಗೋಗುತ್ತೆ ಪಕ್ಕ, ಹತ್ತುವರೆ ಮೇಲೇ ಹನ್ನೆರಡು ಗಂಟೆ ಒಳಗೆ ತಿಂಡಿ ತಿಂತೀವಿ. ಮತ್ತು ಏನಾಗುತ್ತೆ, ನಮಗೆ ಊಟ ಮಾಡಬೇಕು ಒಂದ್ಸಲ ಊಟ ಟೈಮ್ಗೆ, ಅವಾಗ ಏನಾಗುತ್ತೆ ಬರೀ ಚೋಟು, ಅವಾಗ ಏನು ಮಾಡ್ತೀವಿ, ಮಾವಿನ ಹಣ್ಣು ತೊಗೊಳೋದು, ಕುಯ್ಯೋದು, ತಿನ್ನೋದು. ನಮ್ಮ Teju ಅಂತೂ ತಿಂಡಿ ತಿಂದ ತಕ್ಷಣ ಶುರು ಮಾಡ್ಕೊತಾನೆ ಮಾವಿನ ಹಣ್ಣು ತಿನ್ನೋಕ್ಕೆ. ಆಮೇಲೆ ನಮ್ಮ ಪತಿಯವರು ಅವರು ಕೂಡ ಊಟ ಮಾಡಲ್ಲ, ಮಾವಿನ ಹಣ್ಣು ತಿನ್ನಬೇಕು ಅಂತ ಊಟ ಮಾಡಲ್ಲ, ಮಾವಿನ ಹಣ್ಣು ತಿಂತಾರೆ. ನೆಕ್ಸ್ಟ್ ಏನಾಗುತ್ತೆ, ಸಂಜೆ ನಾನಂತೂ ಸಂಜೆ ಆರೂವರೆಗೆ ಊಟ ಮಾಡ್ತೀನಿ. ಇನ್ನು ಸ್ವಲ್ಪ ಹೊತ್ತಾದ್ಮೇಲೆ ಒಂದು ಏಳುವರೆ ಎಂಟು ಗಂಟೆಗೆ ಹೆಂಗೂ ಮಧ್ಯಾಹ್ನ ಊಟ ಮಾಡಿರಲ್ವಲ್ಲ, ಸೊ ಎಂಟು ಗಂಟೆಗೆ ಊಟ ಮಾಡ್ಬಿಡ್ತೀವಿ. ಈ ಈ ರೀತಿ ಆಗ್ಬಿಟ್ಟಿದೆ ಈ ಮಾವಿನ ಹಣ್ಣು ತಿಂದಾಗಿಂದ ನಮ್ಮ ಮನೇಲಿ ಕೆಲಸ. ಮಾವಿನ ಹಣ್ಣು ಖಾಲಿ ಆದಮೇಲೆ ಬೇಜಾರಾಗುತ್ತೆ.
ಹೌದಾ?
ನಿನ್ನೆ ನಾನು ವಿಡಿಯೋನ ಅಷ್ಟೇ ನಾನು ಮಾಡೋಕ್ಕಾಗಿದ್ದು, ಜಾಸ್ತಿ ನಾನು ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ಸೊ ಈ ವಿಡಿಯೋ ಮಾರನೇ ದಿವಸ ನೆಕ್ಸ್ಟ್ ಡೇ ವ್ಲಾಗ್ ಇದು. ನಾನು ಸಂಜೆಯಿಂದ ಕಂಟಿನ್ಯೂ ಮಾಡಿದೆ ವ್ಲಾಗ್ನ. ಸಂಜೆ ಸಾಂಬಾರಿಗೆ ನೀವು ನೋಡಿದ್ರಿ ಯಾವಾಗಲೇ ಕಾಳು ಸಾಂಬಾರು ಮಾಡಿದ್ದ ನಿಮಗೆ ತೋರಿಸ್ದೆ ನಾನು. ಮೊಳಕೆ ಹುರುಳಿಕಾಳು ಜೊತೆಗೆ ಆಲೂಗೆಡ್ಡೆ ಮತ್ತು ಬದನೆಕಾಯಿ ಹಾಕಿ ನಾನು ಮಾಡ್ತೀನಿ. ಆ ಸಾರಿಗೆ ಮುದ್ದೆ ಇಷ್ಟ, ನನಗೂ ಅಷ್ಟೇ ನಮ್ಮ ಪತಿಗೂ ಅಷ್ಟೇ ತುಂಬ ಇಷ್ಟ ಆಗುತ್ತೆ. ನಮ್ಮ Tejuನೂ ಅಷ್ಟೇ ಇಷ್ಟಪಡ್ತಾನೆ ಮುದ್ದೆ. ನಾವು ಸಾಮಾನ್ಯ ನಾವು ಮುದ್ದೆ ಮಾಡೋದು ನಮ್ಮ ಮನೇಲಿ ಯಾವಾಗ ಅಂದರೆ ಮಶಪ್ ಸಾರು ಮಾಡಿದಾಗ, ಮಶಪ್ ಸಾಂಬಾರು ಮಾಡಿದಾಗ, ಅಥವಾ ಬಸ್ಸಾಂಬಾರು ಮಾಡಿ ಬಸ್ಸಾರು ಮಾಡಿದಾಗ, ಈ ಥರ ಕಾಳು ಸಾಂಬಾರು ಮಾಡಿದಾಗ ಮುದ್ದೆ ಇಷ್ಟ ಆಗುತ್ತೆ. ನಮ್ಮ ಮನೇಲಿ ಏನಾದರೂ ಸಾಂಬಾರು ಮಾಡಿಬಿಟ್ರೆ ಟೂ ಡೇಸ್ ಉಳ್ಕೊಳುತ್ತೆ ಅದು, ಎಸೆಯೋದಕ್ಕೆ ಮನ್ಸು ಬರೋಲ್ಲ. ಹೇಳ್ಬೇಕು ಅಂದರೆ ಸಾಂಬಾರುಗಳೆಲ್ಲನೂ ಅಷ್ಟೇ ಒಂದು ದಿವಸ ಆದಮೇಲೆ ಅದು ರುಚಿ ಇನ್ನೂ ಜಾಸ್ತಿ ಕೊಡುತ್ತೆ. ಏನಕ್ಕೆ ಟೂ ಡೇಸ್ ಉಳ್ಕೊಳುತ್ತೆ ಅಂದರೆ ನಾವು ರಾತ್ರಿ ಒನ್ ಟೈಮ್ ಅಷ್ಟೇ ನಮ್ಮ ಮನೇಲಿ ಸಾರನ್ನ ಯೂಸ್ ಮಾಡೋದು, ಸಾಂಬಾರನ್ನ ಯೂಸ್ ಮಾಡೋದು. ಮತ್ತು ಅದು ಹಂಗಾಗಿ ಏನಾಗುತ್ತೆ, ನೆಕ್ಸ್ಟ್ ಡೇ ಮಧ್ಯಾಹ್ನ ಯೂಸ್ ಮಾಡೋದು ರೇರು ನಾವು ಮಧ್ಯಾಹ್ನದ ಹೊತ್ತು. ಸೊ ಏನಾಗುತ್ತೆ, ಎರಡು ದಿನ ಉಳ್ಕೊಂಬಿಡುತ್ತೆ. ಸೊ ನಿನ್ನೆ ಇವತ್ತು ಮಾಡಿರೋ ಸಾಂಬಾರು ಇವತ್ತು ರಾತ್ರಿ ಮತ್ತು ನೆಕ್ಸ್ಟ್ ಡೇ ರಾತ್ರಿ ಮಾಡ್ಕೋತೀವಿ. ಮೂರನೇ ದಿವಸಕ್ಕೆ ಅದು ಉಳಿದ್ರೂ ಕೂಡ ನಾನು ಅದನ್ನು ಎಸ್ದುಬಿಡ್ತೀನಿ, ನಮ್ಮ ಮನೇಲಿ ಯಾರೂ ತಿನ್ನೋದೇ ಇಲ್ಲ. ಹಂಗಾಗಿ ನಾನು ಈ ಥರ ಸಾಂಬಾರು ಮಾಡಿದಾಗ ಒನ್ ಟೈಮ್ ಆದರೂ ನಾನು ಮುದ್ದೆ ಮಾಡ್ಕೋತೀನಿ. ನಮ್ಮ ಚೋಟಗೂ ಮುದ್ದೆ ಇಷ್ಟ. ಆದರೆ ಅವನೇನು ಮಾಡ್ತಾನೆ ಅಂದರೆ, ನಾವು ಮುದ್ದೆನ ಕಟ್ತೀವಿ ಅಲ್ವ ನಮಗೆಲ್ಲ, ಅವನಿಗೆ ಕಟ್ಟೋಂಗಿಲ್ಲ. ಕಟ್ ಆ ಥರ ಮುದ್ದೆ ಕಟ್ಟಿದ್ರೆ ಅವ್ನಿಗೆ ಇಷ್ಟನೇ ಆಗೋಲ್ಲ. ಸೊ ಅವನಿಗೆ ಆ ಥರನೇ ಹಂಗೆ ಡೈರೆಕ್ಟಾಗಿ ತಿನ್ನಿಸ್ತೀನಿ. ಮುದ್ದೆನ ನನಗೆ ಅಷ್ಟು ಅನುಭವ ಇಲ್ಲ ಮುದ್ದೆ ಮಾಡೋದ್ರಲ್ಲಿ, ತಕ್ಕ ಮಟ್ಟಕ್ಕೆ ಮಾಡಿದ್ದೀನಿ. ನನಗೆ ಈ ಥರ ಮುದ್ದೆಗೆ ಈ ಥರ ಸಾಂಬಾರು ಇರಬೇಕು, ತುಪ್ಪ ಹಾಕ್ಕೋಬೇಕು ಅದ್ರ ಜೊತೆಗೆ. ಈಗ ಮಾವಿನಕಾಯಿ ಮಾವಿನ ಹಣ್ಣು ಸೀಸನ್ ಆಗಿರೋದ್ರಿಂದ ಎರಡು ಪೀಸ್ ಮಾವಿನ ಹಣ್ಣನ್ನ ಜೊತೆಗಿಟ್ಕೊಂಡು ತಿನ್ನೋದಕ್ಕೆ ನಂಗೆ ಸಖತ್ ಇಷ್ಟ. ನನಗೆ ನೋಡಿರಿ ಈ ಥರ ಇರಬೇಕು ನನಗೆ. <laughs> ಸೊ ಹಂಗಾಗಿ ನನಗೆ ನಿಮಗೆಲ್ಲ ಗೊತ್ತಿದೆ, ನಾನು ಆರೂವರೆಗೇ ಊಟ ಮಾಡಿಬಿಡ್ತೀನಿ. ನೋಡಿರಿ ನಮ್ಮ ಪತಿ ಏನು ಅವತಾರ ಮಾಡ್ತಾರೆ ಅಂತ. ನಮ್ಮ ಪತಿನೂ ಅಷ್ಟೇ, ನಮ್ಮ ಚೋಟುನೂ ಅಷ್ಟೇ. ಏನಾದರೂ ನಾನು ವಿಡಿಯೋ ಮಾಡ್ತೀನಿ ಅಂತ ಗೊತ್ತಾದರೆ ಅವರು ಏನಾದರೂ ಒಂದು ಅವತಾರ ಮಾಡಲಿಲ್ಲ ಅಂದರೆ ಅವ್ರಿಗೆ ಸಮಾಧಾನನೇ ಆಗಲ್ಲ ಅವ್ರಿಗೆ. ಸೊ ಈ ಥರ ಹಿಂಗೆ ನಮ್ಮ ಮನೇಲಿ ಈ ಥರ ಇಷ್ಟ ನಮಗೆ ತಿನ್ನೋದಕ್ಕೆ. ತುಪ್ಪ ಹಾಕ್ಕೊಂಡು ತಿಂದ್ರಂತೂ ಸಖತ್ ಮಜವಾಗಿರುತ್ತೆ. ನಮ್ಮ ಮನೆಯವ್ರಿಗೂ ಇಷ್ಟ ತುಪ್ಪ, ನನಗೂ ಇಷ್ಟ. ನಮ್ಮ Teju ಅಂತೂ ತುಪ್ಪ ಇಷ್ಟನೇ ಪಡಲ್ಲ ಅವನು. ನಮ್ಮ ಚೋಟು ಏನು ಇಷ್ಟಪಡಲ್ಲ, ನಾನು ಅವ್ನಿಗೆ ಗೊತ್ತಿಲ್ದಂಗೆ ಹಾಕ್ತೀನಿ ಅಷ್ಟೇ. ಮಾವಿನ ಹಣ್ಣಿಗೆ ಆ ಸಾಂಬಾರನ್ನ ಎದ್ಕೊಂಡು ಚೀಪಿದ್ರೆ ಏನು ಸಖತ್ತಾಗಿರುತ್ತೆ ಅಂತೀರಾ? ಹ್ಞೂ ಹ್ಞೂ ಅದು ಟೇಸ್ಟ್ ಮಾಡಿದವ್ರಿಗೆ ಗೊತ್ತು ಅದೆಷ್ಟು ಮಜವಾಗಿರುತ್ತೆ ಅಂತ. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ನಾನು ಆರೂವರೆಗೆ ಊಟ ಮಾಡೋದು ನಿಮಗೆಲ್ಲರಿಗೂ ಗೊತ್ತಿದೆ. ಆದರೆ ಆ ಟೈಮಲ್ಲಿ ನಾನು ಊಟ ಮಾಡೋ ಟೈಮಲ್ಲಿ ನಾನು ಏನಾದರೂ ಮುದ್ದೆ ಮಾಡಿಕೊಂಡ್ರೆ ಇವ್ರಿಗೆಲ್ಲ ತಣ್ಣಗಾಗತ್ತೆ ಅಂತ ಅಂದ್ಬಿಟ್ಟು ಒಂದೊಂದು ದಿವಸ ನಾನು ಇವ್ರ ಜೊತೆಲೇ ಊಟ ಮಾಡ್ತೀನಿ. ಆ್ಯಕ್ಚುಲಿ ಹೇಳಬೇಕು ಅಂದರೆ ಈ ವಿಡಿಯೋನ ನಾನು ನೆನ್ನೆನೇ ಅಪ್ಲೋಡ್ ಮಾಡಬೇಕಾಗಿತ್ತು. ನೆಟ್ವರ್ಕ್ ಪ್ರಾಬ್ಲಮ್ ಇರೋದ್ರಿಂದ ನಾನು ಇವತ್ತು ಅಪ್ಲೋಡ್ ಮಾಡ್ತಾಯಿದ್ದೀನಿ. ಓಕೆ ಫ್ರೆಂಡ್ಸ್, ಇಲ್ಲಿಗೆ ನಾನು ವ್ಲಾಗ್ನ ಎಂಡ್ ಮಾಡ್ತಿದ್ದೀನಿ. ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ನಿಮಗೆ ಸಿಗ್ತೀನಿ. ನನ್ನ ಚಾನಲ್ನ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನನ್ನ ವಿಡಿಯೋನ ನೀವು ಪೂರ್ತಿ ನೋಡಿದರೆ, ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. Okay friends, bye, see you, take care.